Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗುರುವಾರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುರಾಯರಿಗೆ ನಾವು ಇಷ್ಟವಾದಂಥ ದಿನ ಅಂತ ಹೇಳ್ತೀವಿ. ಸಾಯಿನಾಥರಿಗೂ ಕೂಡ ತುಂಬ ಅದ್ಭುತವಾದ ಶಕ್ತಿದಾಯಕವಾದ ದಿನ ಹಾಗೂ ಮಹಾಲಕ್ಷ್ಮಿಯ ವಾರ ಅಂತ ಕೂಡ ನೋಡಿ ಎಲ್ಲರೂ ಕೂಡ ಭಕ್ತಾದಿಗಳು ಇದ್ದೇ ಇರ್ತಾರೆ. ಈ ಗುರುವಾರ ತಪ್ಪದೆ ನಾವು ಪೂಜೆಗಳನ್ನು ಮಾಡ್ಕೊಳ್ತಾ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಬರುವಂಥ ಎಷ್ಟೋ ಕಷ್ಟಗಳು ಅದನ್ನು ನಾವು ಪರಿಹಾರ ಮಾಡ್ಕೊಳ್ಬಹುದು. ಹೆಣ್ಣು ಮಕ್ಕಳಿಗೆ ಯಾಕೆ ಅಷ್ಟೊಂದು ಒಂದು ಜ್ಞಾನ ಅನ್ನೋದು ಇರುತ್ತೆ ಅಂದರೆ ಎಲ್ಲವನ್ನು ಕೂಡ ಅವರು ಬ್ಯಾಲೆನ್ಸ್ ಮಾಡ್ತಾರೆ. ಮನೆಯನ್ನು, ಕೆಲಸ, ಎಷ್ಟೇ ಒತ್ತಡಗಳಿದ್ದರೂ ತೋರಿಸ್ಕೊಳ್ದೆ, ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅದನ್ನು ಕೂಡ ತೋರಿಸ್ಕೊಳ್ದೆ ಎಲ್ಲ ರೀತಿಯಲ್ಲೂ ಕುಟುಂಬ ಚೆನ್ನಾಗಿರಬೇಕು ಅಂತ ಬಯಸುವಂಥದ್ದು ಹೆಣ್ಮಕ್ಳು ಜಾಸ್ತಿ. ಅದಕ್ಕೋಸ್ಕರ ಹೆಣ್ಮಕ್ಳು ಈ ಪರಿಹಾರವನ್ನು ಮಾಡಿಕೊಂಡಾಗ ತುಂಬ ಉತ್ತಮವಾಗಿರುತ್ತೆ ಅನ್ನೋದು ಸ್ನೇಹಿತರೆ. ಆದರೆ ಗಂಡು ಮಕ್ಕಳು ಮಾಡ್ಕೊಳ್ಬಾರ್ದಾ ಅನ್ನೋದು ಕೂಡ ಕೇಳಬಹುದು. ಇಲ್ಲ, ಆ ಹೆಣ್ಮಕ್ಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ಗಂಡು ಮಕ್ಕಳು ಕೂಡ ಮಾಡ್ಕೊಳ್ಬಹುದು. ಏಕೆಂದರೆ ಸಮಸ್ಯೆಗಳು ಅನ್ನೋದು ಕೆಲವೊಂದು ಬಾರಿ ಎಲ್ರಿಗೂ ಕೂಡ ಬಂದುಬಿಡುತ್ತೆ. ಆ ಸಮಸ್ಯೆಯನ್ನು ನಾವು ಯಾವ ರೀತಿ ತೀರಿಸ್ಕೊಳ್ಬೇಕು ನಮಗೆ ಗೊತ್ತಿರೋದಿಲ್ಲ. ನೋಡಿ, ಕಷ್ಟ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಆ ಸಮಸ್ಯೆಗೆ ತಕ್ಕನಾದಂಥ ಪರಿಹಾರ ಕೂಡ ಇರುತ್ತೆ. ಸ್ವಲ್ಪ ನಾವು ತಾಳ್ಮೆಯಿಂದ ನೋಡಬೇಕಾಗುತ್ತೆ ಅಷ್ಟೇ. ಗುರುವಾರ ಲಕ್ಷ್ಮಿಯ ವಾರ, ತುಂಬಾ ಒಂದು ಶಕ್ತಿ ಅನ್ನೋದು ಇರುತ್ತೆ. ಸಂಧ್ಯಾಕಾಲದಲ್ಲಿ ಯಾವಾಗಲೂ ಅಷ್ಟೇ ಗುರುವಾರ ಶುಕ್ರವಾರ ನಾವು ಮನೆಯ ಮುಂದೆ ತೊಳೆದಿರಬೇಕು. ಹೊಸ್ತಿಲಿಗೆ ಅರಿಶಿಣವನ್ನು ನಾವು ಲೇಪನ ಮಾಡಿ ಅರಿಶಿನ, ಕುಂಕುಮ, ರಂಗೋಲಿ, ಹೂವು ಇದೆಲ್ಲವೂ ಕೂಡ ನಮ್ಮ ಸಂಪ್ರದಾಯ ಸ್ನೇಹಿತರೆ. ಮುಖ್ಯವಾಗಿ ನಾವು ಮಾಡ್ಕೊಳ್ತಾನೆ ಇರ್ತೀವಿ. ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಬೆಳಗ್ಗೆನೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಜಾಸ್ತಿ ಸಕಾರಾತ್ಮಕವಾಗಿರುತ್ತೆ. ಸಮಸ್ಯೆಗಳು ಅನ್ನೋದು ಬಂದೇ ಬರುತ್ತೆ, ಆದರೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಮನಸ್ಸಿಗೆ ನಮಗೆ ಒಂಥರ ಸಮಾಧಾನ ಇರುತ್ತೆ. ಬೇಗ ಎದ್ದಿರ್ತೀವಲ್ವ, ಆ ಕೆಲಸಗಳು ಕೂಡ ಅಷ್ಟೇ ಚುರುಕಾಗಿ ಮಾಡ್ಕೊಳ್ಬಹುದು. ಆರೋಗ್ಯವಾಗಿ ಇರೋದಕ್ಕೂ ಕೂಡ ಇದೆಲ್ಲವೂ ನಮಗೆ ತುಂಬ ಉತ್ತಮವಾಗಿರುವಂಥದ್ದು. ಯಾವಾಗಲೂ ಶುಕ್ರವಾರ, ಮಂಗಳವಾರ ಹಾಗೂ ನೀವು ಈ ರೀತಿ ಗುರುವಾರದ ದಿನಗಳಲ್ಲಿ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಹೊಸ್ತಿಲನ್ನು ಯಾವಾಗಲೂ ಅಷ್ಟೇ ಖಾಲಿಯಾಗಿ ಬಿಡಬೇಡಿ ಸ್ನೇಹಿತರೆ. ನಮ್ಮ ಹಿರಿಯರು ಮೊದಲ ಕಾಲದಲ್ಲೆಲ್ಲ ಯಾಕೆ ಆ ರಂಗೋಲಿ, ಅರಿಶಿಣ ಲೇಪನ ಇದೆಲ್ಲವೂ ಸೈಂಟಿಫಿಕ್ಕಾಗೂ ಕೂಡ ನಮಗೆ ಆರೋಗ್ಯವಾಗಿರುತ್ತೆ. ಕ್ರಿಮಿಕೀಟಗಳು ಕೂಡ ನಮ್ಮ ಮನೆ ಒಳಗಡೆ ಪ್ರವೇಶ ಆಗಬಾರ್ದು. ಸಣ್ಣ ಸೂಕ್ಷ್ಮ ಜೀವಿಗಳಿಗೂ ಕೂಡ ಆಹಾರವನ್ನು ಕೊಡಬೇಕು ಅನ್ನೋದಕ್ಕೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ತಾ ಇದ್ದಿದ್ದು. ಅರಿಶಿಣ ಲೇಪನ ಮಾಡುವಂಥದ್ದು ಕ್ರಿಮಿಕೀಟಗಳು ಮನೆಯ ಒಳಗಡೆ ಪ್ರವೇಶ ಮಾಡಬಾರ್ದು ಅನ್ನೋದಕ್ಕೆ. ನೋಡಿ ಎಷ್ಟೆಲ್ಲ ಇತ್ತು. ಅದು ಆರೋಗ್ಯಕ್ಕೂ ಕೂಡ ಹಾಗೂ ಆಧ್ಯಾತ್ಮಿಕವಾಗಿಯೂ ಸೈಂಟಿಫಿಕ್ಕಾಗೂ ಕೂಡ ನಮಗೆ ತುಂಬಾ ಒಳ್ಳೆಯದು. ಅದಕ್ಕೆ ಹೊಸ್ತಿಲಿಗೂ ಕೂಡ ನೀವು ಇದನ್ನು ಲೇಪನ ಮಾಡಿ ಗುರುವಾರ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಬಂದು ತಾವರೆ ಹೂವು ಅನ್ನೋದು ತಾಯಿಗೆ ತುಂಬ ಇಷ್ಟ. ತಾವರೆ ಹೂವಿನ ಮೇಲೆ ತಾಯಿ ಕೂತ್ಕೊಂಡಿರುವಂಥದ್ದು. ತಾವರೆ ಹೂವು ಬಂದು ನಮಗೆ ಆ ನೀರಲ್ಲಿ ಕೆಸರಲ್ಲಿ ಸಿಗುವಂಥದ್ದು. ಕೆಸರಲ್ಲಿ ಕಮಲ ಸಿಗುತ್ತೆ. ಆ ಎಲೆಯನ್ನು ನೀವು ಯಾವುದೋ ಒಂದು ರೀತಿಯಲ್ಲಿ ಕಷ್ಟಪಟ್ಟಾದರೂ ತಗೊಂಡು ಬನ್ನಿ ಸ್ನೇಹಿತರೆ. ಹಳ್ಳಿಗಳಲ್ಲಾದರೆ ಕೆರೆಗಳಲ್ಲಿ ನಮಗೆ ಆರಾಮಾಗಿ ಸಿಗುತ್ತೆ, ಆದರೆ ಎಲ್ಲ ಕಡೆ ಕೂಡ ಸಿಗೋದಿಲ್ಲ. ಹೂವು ಮಾರ್ತಾ ಇರ್ತಾರೆ ಆ ಜಾಗಗಳಲ್ಲಿ. ಆರಾಮಾಗಿ ಎಲೆ, ತಾವರೆ ಹೂವಿನ ಎಲೆ ಸಿಕ್ಕೇ ಸಿಗುತ್ತೆ. ಈ ಎಲೆಯಿಂದ ಮಾಡಿಕೊಳ್ಳುವ ಪರಿಹಾರ. ಅಕಸ್ಮಾತ್ ನಿಮಗೆ ತಾವರೆ ಎಲೆ ಸಿಗಲಿಲ್ಲ ಅಂತ ಹೇಳಿದ್ರೆ ಅದರ ಬದಲಾಗಿ ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆ ಕೂಡ ನಮಗೆ ಅಷ್ಟೇ ಶಕ್ತಿ ಇರುವಂಥದ್ದು. ಯಾಕಂದರೆ ಎಷ್ಟೇ ಒಂದು ಪೂಜೆ ಪುನಸ್ಕಾರಗಳು ಪರಿಹಾರಗಳು ಮಾಡ್ಕೊಳ್ತೀವಲ್ವ, ಎಲ್ಲದಕ್ಕೂ ಮುಖ್ಯವಾಗಿ ನಮಗೆ ಆ ವೀಳ್ಯದೆಲೆ ಅನ್ನೋದು ಬಹಳ ಮುಖ್ಯವಾಗಿ ಪ್ರಾಧಾನ್ಯವಾಗಿ ನಾವು ತಗೊಳ್ಳುವಂಥದ್ದು. ನಿಮಗೆ ಈ ಎಲೆ ಸಿಗಲಿಲ್ಲ ಅಂದರೆ ನೀವು ವೀಳ್ಯದೆಲೆಯ ಪರಿಹಾರವನ್ನು ಮಾಡಿಕೊಳ್ಬಹುದು. ಈ ಪರಿಹಾರ ಬಂದು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಬೇಕು ಸ್ನೇಹಿತರೆ. ಸಂಜೆ ನಮ್ಮ ಹೊಸ್ತಿಲ ಹತ್ರ ಮಾಡ್ಕೊಳ್ಬೇಕು. ಏಕೆಂದರೆ ನಾವು ನೂರಾರು ಜಾಗದಲ್ಲಿ ಓಡಾಡಿಕೊಂಡು ಕೆಲಸಕ್ಕೋಗಿ ಬಂದು ಎಲ್ಲರ ಒಳ್ಳೆಯದು ನಮಗೆ ಅಟ್ರ್ಯಾಕ್ಟ್ ಆಗೋದಿಲ್ಲ ಬೇಗ. ನೆಗೆಟಿವ್ ಅನ್ನೋದು ಜಾಸ್ತಿ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ನೆಗೆಟಿವ್ ಅನ್ನೋದು ನಮ್ಮ ಮನೆಗೆ ನಾವು ಹೊತ್ಕೊಂಡು ಬರ್ತೀವಿ. ನಮಗೆ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಆಗ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಅಡ್ಜಸ್ಟ್ಮೆಂಟ್ ಅನ್ನೋದೇ ಇರೋದಿಲ್ಲ. ಜಗಳ ಮಾಡ್ತೀವಿ, ಯಾವಾಗಲೂ ಕಾದುಕೊಂಡಿರುವಂಥದ್ದು ಅಂದರೆ ಜಗಳಕ್ಕೆ ಸುಖ ಸುಮ್ಮನೆ. ಅದೇ ನೆಗೆಟಿವ್ ಅನ್ನೋದು ನಾನಾ ರೂಪದಲ್ಲಿರುತ್ತೆ. ನಾವು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ನಮಗೆ ರಿಸಲ್ಟ್ ಬರೋದಿಲ್ಲ. ನಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇರ್ತಾರೆ, ನೀವು ಈ ಕೆಲಸ ಮಾಡಿದ್ರಿ ಚೆನ್ನಾಗಾಗಲಿಲ್ಲ, ನೀವು ಮಾಡಿದ್ದಕ್ಕೆ ಆಗಲಿಲ್ಲ, ಅಥವಾ ನೀವು ಮಾಡೋದಕ್ಕೆ ನಿಮ್ಗೆ ಮನಸ್ಸೇ ಇಲ್ಲ ಅದಕ್ಕೆ ಈ ರೀತಿ ಆ ಥರ ಎಲ್ಲ ಅಂತ ಇರ್ತಾರೆ. ಇದು ಎಲ್ಲವೂ ಹೊರಟೋಗೋದಕ್ಕೆ ಚೆನ್ನಾಗಿ ಆ ಎಲೆಯನ್ನು ತೊಳೆದು ಬಿಟ್ಟು ತೊಳೀರಿ ಅಥವಾ ಒರೆಸ್ಕೊಳ್ಬಹುದು. ಅರಿಶಿಣವನ್ನು ಸ್ವಲ್ಪ ಹಾಕಿ. ಅರಿಶಿಣ ಲಕ್ಷ್ಮೀ ದೇವಿಗೆ, ಗೌರಿ ದೇವಿಗೆ ತುಂಬ ಇಷ್ಟ.
ಎಲ್ಲ ದೇವತೆಗಳಿಗೂ ಕೂಡ ನಾವು ಅರಿಶಿಣವನ್ನು ಇಡ್ತೀವಿ. ಅಷ್ಟು ಶಕ್ತಿದಾಯಕವಾದ ಅರಿಶಿಣದಿಂದ ಮಾಡಿಕೊಳ್ಳುವ ಪರಿಹಾರ. ಸ್ವಲ್ಪ ಅರಿಶಿಣ ಹಾಕಿ ಏಲಕ್ಕಿಯನ್ನು ಹಾಕಿ. ಏಲಕ್ಕಿ ಬಂದು ಶ್ರೀಮನ್ನಾರಾಯಣನಿಗೆ ಎಲ್ಲ ಪ್ರಸಾದದಲ್ಲೂ ನಾವು ಇಟ್ಟೇ ಇಡ್ತೀವಿ. ತುಂಬ ಮುಖ್ಯವಾಗಿ ಸ್ವಾಮಿಗೆ ಈ ಸುಗಂಧಭರಿತವಾದ ವಸ್ತು ಅಂದರೆ ಇಷ್ಟ. ದುಡ್ಡು ಬೇಗ ನಮಗೆ ಅಟ್ರ್ಯಾಕ್ಟ್ ಆಗುತ್ತೆ, ಧನಾಕರ್ಷಣೆ ಆಗುವಂತೆ ಇದು ಮಾಡುತ್ತೆ. ಲವಂಗಗಳನ್ನು ತಗೊಳ್ಳಿ, ಮೊಗ್ಗಿರುವಂಥ ಲವಂಗ ಎಲ್ಲವನ್ನು ಎರಡೆರಡು ತಗೊಳ್ಳಿ ಸ್ನೇಹಿತರೆ. ಲವಂಗ ಮೊಗ್ಗಿರಬೇಕು, ಅದನ್ನು ತಗೊಳ್ಳಿ. ಯಾವುದೇ ಕೆಲಸಗಳು ಕೂಡ ನಮಗೆ ಅತೃಪ್ತಿಯಿಂದ ಆಗಬೇಕು, ಮನಸ್ಸಿಗೆ ನೆಮ್ಮದಿ ಆಗಬೇಕು. ಯಾರು ನಮ್ಮ ಬಗ್ಗೆ ಕೆಟ್ಟದಾಗಿ ಬಯಸ್ತಾ ಇರ್ತಾರೆ ಅವ್ರಿಗೇನೆ ಅದು ತಟ್ಟುತ್ತೆ, ನಮಗೇನೂ ಆಗೋದಿಲ್ಲ. ನಮ್ಮ ಮನೆ, ಕುಟುಂಬ, ಸಂಸಾರ, ನಮ್ಮ ಕೆಲಸ ಎಲ್ಲವೂ ಕೂಡ ಚೆನ್ನಾಗಿರೋದಕ್ಕೆ ಲವಂಗ ಕೆಲಸ ಮಾಡುತ್ತೆ. ಇದನ್ನು ಇಟ್ಟು ನೀವೇನು ಮಾಡಬೇಕು ಅಂದರೆ ಹೊಸ್ತಿಲ ಹತ್ರ ಇಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಇಟ್ಬಿಟ್ಟು ನೀವು ಯಥಾವತ್ತಾಗಿ ತುಳಸಿ ಕಟ್ಟೆ ಹತ್ರ ದೀಪಾರಾಧನೆ ಮಾಡ್ಕೊಂಡ ಮೇಲೆ ಮಾಡ್ಕೊಳ್ಬಹುದು. ಮಾಡಿ ಇದನ್ನು ಕೇಳ್ಕೊಳ್ಬೇಕು ನೀವು, ಈ ಪರಿಹಾರ ಮಾಡ್ತಾಯಿದ್ದೀನಿ ಮಹಾಲಕ್ಷ್ಮಿ, ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಶ್ರೀಮನ್ನಾರಾಯಣ ಸಮೇತ ಅಂತ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ತದನಂತರ ಮಾರನೆಯ ದಿನ ಅದನ್ನು ಎಲೆ ಸಮೇತ ನೀವು ತೆಗೆದುಬಿಟ್ಟು ಹಸಿರು ಗಿಡಗಳ ಹತ್ರ ಹಾಕಬೇಕು ಸ್ನೇಹಿತರೆ. ನಮಗೆ ಹತ್ತಿರದಲ್ಲೇ ಎಲ್ಲವೂ ಸಿಗುತ್ತೆ, ಹಾಕಬೇಡಿ. ಅದು ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ತುಳಿದೇ ಇರುವ ಕಡೆ ಹಾಕಬೇಕು. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.